ಪೌರಕಾರ್ಮಿಕರೆಂದರೆ ಎಲ್ಲರನ್ನೂ ಆರೋಗ್ಯವಾಗಿ ಇಡುವವನೇ ಪೌರಕಾರ್ಮಿಕ ಹಾಗೂ ಅವರೇ ವೈದ್ಯರು ಎಂದು ಪುರಸಭೆ ಮುಖ್ಯಾಧಿಕಾರಿ ಮಹೇಶ ಹಡಪದ ಹೇಳಿದರು. ಅವರು ಲಕ್ಷ್ಮೇಶ್ವರ ಪುರಸಭೆ ಕಾರ್ಯಾಲಯದ ಹದಿಮೂರನೇ ವರ್ಷದ ಪೌರಕಾರ್ಮಿಕರ ದಿನಾಚರಣೆ ಆಚರಣೆ ಮಾಡಿ ಮಾತನಾಡಿ, ಪೌರಕಾರ್ಮಿಕರು ಹತ್ತು ಮಂದಿ ಕೆಲಸ ಮಾಡುವ ಕೆಲಸವನ್ನು ಒಬ್ಬನೇ ಒಬ್ಬ ಕಾರ್ಮಿಕ ಹತ್ತು ಮಂದಿಯ ಕೆಲಸ ಮಾಡುತ್ತಿದ್ದಾನೆ. ಪೌರ ಪೌರಕಾರ್ಮಿಕರು ಬೆಳಗ್ಗೆ ಐದು ಗಂಟೆಗೆ ಎದ್ದು ಓಣಿ ಓಣಿ ಗಲ್ಲಿ ಗಲ್ಲಿಗೆ ಓಡಾಡಿ ನಾವು ಮಾಡುವ ಗಲೀಜನ್ನು ಸ್ವಚ್ಛವಾಗಿ ಇಡುತ್ತಾರೆ. ಪೌರಕಾರ್ಮಿಕ ತಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ತನ್ನ ಪ್ರಾಣವನ್ನು ಒತ್ತೆ ಇಟ್ಟು ಎಲ್ಲರ ಆರೋಗ್ಯ ಬಗ್ಗೆ ಯೋಚನೆ ಮಾಡಿ ಊರನ್ನು ಸ್ವಚ್ಛವಾಗಿ ಇಡುತ್ತಾನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷೆ ಯಲ್ಲವ್ವ ದುರ್ಗಣ್ಣವರ್, ಉಪಾಧ್ಯಕ್ಷ ಫಿರ್ದೋಸ್ ಆಡೂರ್, ತಹಶೀಲ್ದಾರ್ ಗ್ರೇಡ್ ಟು ತಶಿ ಮಂಜುನಾಥ್ ಅಮಾವಾಸ್ಯೆ, ರಾಜಣ್ಣ ಕುಂಬಿ, P S I Irappa Ritti, Purnima Patil, Ashwini Ankalkoti, Ashok Nandennavar, Praveen Balikai, S K Havaldar, Vani Hatti, Ramu ಅಡಿ ರಾಮು ಗಡದವರ್ ಸೇರಿದಂತೆ ಪೌರಕಾರ್ಮಿಕರು ಹಾಜರಿದ್ದರು ಹಾಗೂ ಪೌರಕಾರ್ಮಿಕರನ್ನು ಸನ್ಮಾನಿಸಲಾಯಿತು.